ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ನಡೆದಿದೆ ಅಂತ ಆರೋಪಿಸಿ SIT ಮುಖ್ಯಸ್ಥ ಪ್ರಣಬ್ ಮೋಹಂತಿ ಅವರಿಗೆ ಶಶಿರಾಜ್ ಶೆಟ್ಟಿ ಎಂಬವರು ದೂರು ನೀಡಿದ್ದಾರೆ. ಸುಜಾತ ಭಟ್, ಜಯಂತ್ ಟಿ, ಕುಸುಮಾವತಿ, ಮಹೇಶ್ ಶೆಟ್ಟಿ ತಿಮರೋಡಿ, ಪುರಂದರಗೌಡ ಸೇರಿದಂತೆ ಸೌಜನ್ಯ ಪ್ರಕರಣ ನೋಡಿದ್ದೇನೆ ಅಂತ ಹೊಸದಾಗಿ ಹೇಳಿಕೆ ನೀಡಿದ ಮಹಿಳೆಯನ್ನು ಒಳಗೊಂಡು ಈ ವ್ಯಕ್ತಿಗಳಿಗೆ ಕೋಚಿಂಗ್ ಮಾಡುವವರು ಯಾರು, ಹಣಕಾಸು ನೀಡುವವರು ಯಾರು ಮತ್ತು ಇದರ ಹಿಂದೆ ಇರುವಂತಹ ಮಾಸ್ಟರ್ ಮೈಂಡ್ ಯಾರು ಅಂತ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಬೇಕು ಅಂತ ದೂರಿನಲ್ಲಿ ಆಗ್ರಹಿಸಿದ್ದಾರೆ.
ನಮ್ಮ ಏನು ಇವತ್ತಿನ ಈ ಘಟನೆಗಳು ನೋಡ್ತಿದ್ದೀರ, ಮೊನ್ನೆಯಿಂದ ಆಗುವಂಥದ್ದು. ಈ SIT ರಚನೆ ಆದ ನಂತರ ಭೀಮಾ ಚಿನ್ನಯ್ಯ ಅನ್ನುವಂಥವನು ಅವನಾಗಿ ನಾನು ಹೇಳಿರುವಂಥದ್ದು ಸುಳ್ಳು ಅಂತ ಆದ ನಂತರ 13 ಗುಂಡಿ ಆದ ನಂತರ ಒಬ್ಬೊಬ್ಬರೇ ಬರಲಿಕ್ಕೆ ಶುರು ಮಾಡಿದ್ರು ಇಲ್ಲಿ. ಏನು ನಾನು ಈ ಧರ್ಮಸ್ಥಳದ ವಿರುದ್ಧದ ಏನೆಲ್ಲ ವ್ಯವಸ್ಥೆಗಳಿದೆ, ವಿರುದ್ಧ ಇರುವಂಥ ಷಡ್ಯಂತ್ರಗಳಿದೆ, ಅದರಲ್ಲಿ ನಾವು ಆ ಸಾಕ್ಷಿಗಳಾಗಿದ್ದೇವೆ ಅನ್ನುವ ರೀತಿಯಲ್ಲಿ. ಅಂದರೆ ಸುಜಾತ ಭಟ್ ಸುಳ್ಳು ಅಂತಾಯಿತು, ಆನಂತರ ಈ ಪುರಂದರ ಮತ್ತೆ ತುಕಾರಾಮ್ ಅಂತಿರ್ಬೋದು, ಆನಂತರ ಜಯಂತ್ ಟಿ ಬಂದರು, ಜಗದೀಶ್ ಲಾಯರ್ ಬಂದರು, ಮತ್ತೆ ನಮ್ಮ ಯಾರು ಕುಸುಮಾವತಿಯವರು ಒಂದ್ಸಲ ಬಂದು ಹೇಳಿದ್ರು, ಚಿನ್ನಯ್ಯನನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಥವಾ ಮಂಪರ್ ಪರೀಕ್ಷೆ ಮಾಡಬೇಕು ಅನ್ನುವಂಥ ಮಾತು. ಇವರೆಲ್ಲ ದಿನಕ್ಕೊಬ್ರು ಈ ಥರ ಬರ್ತಿರುವಂಥವ್ರು. ಅವರ ಒಟ್ಟು ಉದ್ದೇಶ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ಒಂದು ಹೆಸರನ್ನು ಕೆಡಿಸಬೇಕು ಅನ್ನುವಂಥ ಉದ್ದೇಶದಿಂದಲೇ ಅವರು ಬರ್ತಾ ಇದ್ದಾರೆ ಅನ್ನುವಂಥದ್ದು ನಾನೊಬ್ಬ ಧರ್ಮಸ್ಥಳದ ಭಕ್ತನಾಗಿ, ಹೆಗ್ಗಡೆಯವರ ಅಭಿಮಾನಿಯಾಗಿ ನನ್ನ ಒಂದು ಕಂಪ್ಲೇಂಟ್ ಇವತ್ತಿದ್ದು. ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, 13 ವರ್ಷದಿಂದ ಈಗ ಸದ್ಯ, ಅದಕ್ಕಿಂತ 40 ವರ್ಷದ ಹಿಂದೆ ಇದೇ ರೀತಿಯಂಥ ಬೇರೆ ಬೇರೆ ಷಡ್ಯಂತ್ರಗಳನ್ನು ಮಾಡ್ತಿರುವಂಥವ್ರು 13 ವರ್ಷದಿಂದ ಸೌಜನ್ಯ ಪ್ರಕರಣದಲ್ಲಿ ಇವರು ಯಾವುದೇ ರೀತಿಯಲ್ಲಿ ಕಾನೂನು ಅಥವಾ ಕೋರ್ಟಿಗೆ ಹೋಗಿ ನ್ಯಾಯವನ್ನು ಕೇಳೋ ಬದಲು ಒಂದು ರಸ್ತೆಯಲ್ಲಿ ನಿಂತು ಅಥವಾ ಬೇರೆ ಬೇರೆ ಪ್ರತಿಭಟನೆ ಮುಖಾಂತರ ಧರ್ಮಸ್ಥಳದ ಹೆಗ್ಡೆಯವರ ಕುಟುಂಬವನ್ನಾಗಿರ್ಬೋದು ಅಥವಾ ಒಂದಷ್ಟು ಜನ ಅಲ್ಲಿಯ ಯುವಕರನ್ನ ನಿಂದಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅಥವಾ ಧರ್ಮಸ್ಥಳದ ಪರವಾಗಿ ಮಾತಾಡೋರು ಅಂತ ಯಾರೆಲ್ಲ ಇದ್ದಾರೆ, ರಾಜಕಾರಣಿಗಳಿರ್ಬೋದು ಅಥವಾ ಬೇರೆ ಬೇರೆ ಯಾರೆಲ್ಲ ಇದ್ದಾರೆ ಅಂಥವ್ರನ್ನೆಲ್ಲ ನಿಂದಿಸುವಂತ ಕೆಲಸವನ್ನು ಮಾಡ್ತಾ ಇದ್ರು. ಈಗ ನೋಡಿದ್ರೆ ಈ ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರವನ್ನ 14 ವರ್ಷಗಳ ಹಿಂದೆ ನಾನು ಇದ್ದಾಗ ಹೂತು ಹಾಕಿದ್ದೇನೆ ಅಂತ ಹೇಳಿದವನು ಈಗ ಅವನೇ ನಾನು ಈ ಪ್ರಕರಣದಲ್ಲಿ ನನ್ನನ್ನು ಷಡ್ಯಂತ್ರದಲ್ಲಿ ಬಲಿ ಮಾಡಿದ್ದಾರೆ ಅಂತೇಳಿ ಒಪ್ಪಿಕೊಂಡು ಅವನೇ ಜೈಲಿಗೆ ಹೋಗಿದ್ದಾನೆ. ಆ ನಂತರ ಒಬ್ಬೊಬ್ರು ಬರ್ತಿದ್ದಾರೆ. ಈಗ ನೋಡಿದ್ರೆ ಮಂಡ್ಯದ ಒಬ್ರು ಹೆಂಗಸು ಯಾರು, ಪಾರ್ವತಿ, ನಿನ್ನೆ ಯಾವುದೋ ಒಂದು ಚಾನಲ್, ಖಾಸಗಿ ಚಾನಲ್ನಲ್ಲಿ ಹೆಸರು ನೋಡಿದೆ, ಪಾರ್ವತಿ ಅಲಿಯಾಸ್ ಕೆಂಪಮ್ಮ ಅನ್ನುವಂಥ ಹೆಂಗಸು ಬಂದಿದೆ ಅಂತೇಳಿ. ಆ ಹೆಂಗಸನ್ನ ಯಾರೋ ಕಳಿಸಿರೋದು. ಆ ಹೆಂಗಸಿನ ಬಗ್ಗೆ ಅವಳ ಸ್ವಂತ ಸಹೋದರನೇ ಅವಳು ಎರಡು ಬಾರಿ ಜೈಲಿಗೆ ಹೋಗಿ ಬಂದಿರುವಂತ ಹಿನ್ನೆಲೆ ಉಳ್ಳವಳು. ಅವಳು ಈ ಪ್ರಕರಣದಲ್ಲಿ ಕೂಡ ಯಾವುದೋ ಒಂದು ಆಮಿಷಕ್ಕೆ ಬಲಿಯಾಗಿ ಸುಳ್ಳು ಹೇಳುವಂತ ಸಾಧ್ಯತೆ ಇದೆ, ಅವಳನ್ನು ಸಹ ಒಂದು ತನಿಖೆ ಮಾಡಬೇಕು ಅಂತೇಳಿ. ಹಾಗಾಗಿ ನಾವು ಹೇಳುವಂಥದ್ದು ಏನಂತ ಹೇಳಿದ್ರೆ, ಒಟ್ಟು ಈ ವ್ಯವಸ್ಥೆ ಧರ್ಮಸ್ಥಳ ಮತ್ತೆ ಧರ್ಮಸ್ಥಳದ ಹೆಗಡೆಯವರ ಒಂದು ಮಾನಹಾನಿ ಮಾಡುವಂತ ಕೆಲಸ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ ನೇರವಾಗಿ ಹೇಳಬೇಕಾದ್ರೆ ತಿಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣ ಇರ್ಬೋದು, ಜಯಂತ್ ಟಿ ಇರ್ಬೋದು, ಅಥವಾ ವಿಠಲ್ ಗೌಡ ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಮಾಡಿರುವಂಥ ಒಂದು ದೊಡ್ಡ ಷಡ್ಯಂತ್ರ. ಇದರ ವಿರುದ್ಧ SIT ಅವರು ಯಾರೆಲ್ಲ ಇದು ಮೊನ್ನೆಯಿಂದ ಬಂದು ಈ ಕೋರ್ಟಿಗೆ, ನಮ್ಮ SIT ಕಚೇರಿಗೆ ಬಂದು ನಾವು ಕೆಲವು ವಿಚಾರದಲ್ಲಿ ನಾವು ಸಾಕ್ಷಿಗಳಾಗ್ತೇವೆ ಅಥವಾ ನಾವು ಇಂಥದ್ದನ್ನು ನೋಡಿದ್ದೇವೆ ಅಂತ ಯಾರ್ಯಾರು ಹೇಳಿದ್ದಾರೆ, ಅವ್ರದ್ದು ಸುಳ್ಳು ಅಂತ ಆದ ನಂತರ ಈ ಒಟ್ಟು ಬುರುಡೆ ಪ್ರಕರಣದಲ್ಲಿ ಅವರನ್ನು ಕೂಡ ಒಂದು ಆರೋಪಿಗಳನ್ನಾಗಿ ಮಾಡಬೇಕನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದೇವೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ 8197691577.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.